ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಇಬ್ಬರಿಗೂ ಈ ಒಂದು ವಿಡಿಯೋದಲ್ಲಿ ನಾನು ಎಂಬತ್ತಕ್ಕೆ ಎಂಬತ್ತು ಹೇಳ್ತಾ ಇದ್ದೇನೆ ಏನು ಮಾಡ್ಬೇಕಂತ. ಒಂದು ಅಂಕದ ಪ್ರಶ್ನೆ ಎಲ್ಲ ಕೊಡ್ತಾ ಇದ್ದೇನೆ, ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಅಂಕದ ಪ್ರಶ್ನೆ ನಿಮಗೆ ಸಿಗುತ್ತೆ. ಇಲ್ಲಿ ಐದು ಅಂಕದ ಪ್ರಶ್ನೆ ಕರೆಕ್ಟಾಗಿ ನೋಡ್ಕೊಳ್ಳಿ, ಯಾವ್ಯಾವ ಚಾಪ್ಟರ್ ಮೇಲೆ ಎಷ್ಟು ಹೇಳಿದ್ದೀನಿ ಅಷ್ಟು ಓದ್ಕೊಳ್ಳಿ. ಹತ್ತನೇ ಹತ್ತು ಅಂಕದ ಪ್ರಶ್ನೆಗೆ ಎರಡನೇ ಅಧ್ಯಾಯ, ಏಳನೇ ಅಧ್ಯಾಯ ಅಥವಾ ಎರಡನೇ ಅಧ್ಯಾಯ, ಐದನೇ ಅಧ್ಯಾಯ, ಈ ಮೂರಲ್ಲಿ ಎರಡು ಯಾವುದಾದ್ರೂ ತೊಗೊಳ್ಳಿ, ಇದನ್ನು ನೀವು ಮಾಡಿ. ಎರಡು ಅಂಕದ ಪ್ರಶ್ನೆಗೆ ಒಂದು, ಎರಡು, ಮೂರು, ನಾಲ್ಕು, ಐದು ಈ ಮೂರು ಅಧ್ಯಾಯಗಳನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ನಾನು ಎಲ್ಲ ಚಾಪ್ಟರ್ ಮೇಲಿಂದ ದಯವಿಟ್ಟು ಕೇಳಿ, ಎಲ್ಲ ಚಾಪ್ಟರ್ ಮೇಲಿಂದ ನಾನು ಇಂಪಾರ್ಟೆಂಟ್ ಕ್ವಶನ್ ಕೊಡ್ತಾ ಇದ್ದೇನೆ. ನೀವು ಮಾಡಬೇಕಾಗಿರೋದೇನು, ಎರಡನೇ ಅಧ್ಯಾಯ ಮೂರು, ನಾಲ್ಕು, ಎಂಟು, ಒಂಬತ್ತು ಈ ಅಧ್ಯಾಯದಿಂದ ಎರಡು ಅಂಕದ ಪ್ರಶ್ನೆ ಮಾತ್ರ ಓದಿ. ಅದೇ ರೀತಿ ಒಂದನೇ ಅಧ್ಯಾಯ, ಅದೇ ರೀತಿ ಮೂರನೇ ಅಧ್ಯಾಯ, ನಾಲ್ಕನೇ ಅಧ್ಯಾಯ, ಐದು, ಆರು, ಎಂಟನೇ ಅಧ್ಯಾಯ, ಇಷ್ಟಿನ ಇಷ್ಟು ಏನು ಹೇಳಿದ್ದೀನಲ್ಲ ಇಷ್ಟರ ಮೇಲಿಂದ ಮಾತ್ರ ಐದು ಅಂಕದ ಪ್ರಶ್ನೆಯನ್ನು ಓದಿ. ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಹತ್ತು ಅಂಕದ ಪ್ರಶ್ನೆಗೆ ಎರಡು ಐದು ಅಥವಾ ಓದಿ, ಅಥವಾ ಎರಡು ಐದು ಓದಿ, ಅಥವಾ ಎರಡು ಏಳು ಓದಿ. ನನ್ನ ಸಜೆಷನ್ ಎರಡು ಮತ್ತು ಏಳನೇ ಚಾಪ್ಟರ್ನ ಓದಿದರೆ ಸಾಕು. ಹಾಗಿದ್ರೆ ಈಗ ಒಂದು ಅಂಕದ ಪ್ರಶ್ನೆ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಇಬ್ಬರು ಕೊಟ್ಬಿಡ್ತೀನಿ. ಅದಾದ ನಂತರ ಎಮ್ ಸಿ ಕ್ಯೂ ಮೇಲೆ ಡಿಸ್ಕಷನ್ ಮಾಡೋಣ. ವೀಡಿಯೋ ಸ್ವಲ್ಪ ಒಂದು ಮೂವತ್ತು ನಿಮಿಷ ಹೋದರೂ ಗೊತ್ತಿಲ್ಲ, ಬಟ್ ನೀವು ಅದನ್ನು ಪೂರ್ತಿಯಾಗಿ ನೋಡುವ ಜವಾಬ್ದಾರಿ ನಿಮ್ಮದು. ಆಪರೇಷನ್ ಪೋಲೋ ಅಂತಂದ್ರೆ ಏನು? ಮನುಸ್ಮೃತಿಯನ್ನು ಯಾವಾಗ ಅಳವಡಿಸಿಕೊಳ್ಳಲಾಯಿತು? ಕಮೆಂಟ್ ಮಾಡಿ ಹೇಳಿ. ಎಲ್ ಎ ಸಿಯನ್ನು ವಿಸ್ತರಿಸಿ, ಬಂಗ್ ಬಂಧು ಎಂದು ಯಾರನ್ನ ಕರೆಯುತ್ತಾರೆ? ಸಿ ಬಿ ಟಿಯನ್ನು ವಿಸ್ತರಿಸಿ, ರಾಜ್ಯ ಸೇವೆಗಳಿಗೆ ಒಂದು ಉದಾಹರಣೆಯನ್ನು ಕೊಡಿ. ಡಯಾರ್ಕಿ ಅಂದರೆ ಏನು? Most expected important question. ಚುನಾವಣಾ ಪೂರ್ವ ಮೈತ್ರಿ ಅಂತಂದ್ರೆ ಏನು? ಅದೇ ರೀತಿ give an example of a central service, ಕೇಂದ್ರ ಸೇವೆಗೆ ಒಂದು ಉದಾಹರಣೆಯನ್ನು ಕೊಡಿ. ಜಾತಿ ಆಧಾರಿತ ಅಸಮಾನತೆ ಅಂತಂದ್ರೆ ಏನು? ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿಯಲ್ಲಿದೆ. Where is the Lal Bahadur Shastri Academy located? ಇವೆಲ್ಲ ಪ್ರಶ್ನೆಯನ್ನು ನೀವು ನೋಡ್ಕೋಬೇಕಾಗುತ್ತೆ. ಭ್ರಷ್ಟಾಚಾರ ಎಂದರೇನು? ಸಾರ್ಕ್ನ ಪ್ರಧಾನ ಕಚೇರಿಯಲ್ಲಿದೆ. I F S ಅನ್ನು ವಿಸ್ತರಿಸಿ, ಇಂಡಿಯನ್ ಫಾರಿನ್ ಸರ್ವಿಸ್ ಆಗಿರ್ಬೋದು. ಆರ್ಥಿಕ ತಾರತಮ್ಯ, ಆಪ್ತಸ್ನೇಹಿ ಬಂಡವಾಳಶಾಹಿ ಎಂದರೇನು? ಕ್ರೋನಿ ಕ್ಯಾಪಿಟಲಿಸಮ್ ಅಂತಂದರೆ ಏನು? ಇಲ್ಲಿ ಟ್ರಾನ್ಸ್ಲೇಟ್ ಸ್ವಲ್ಪ ಇದಾಗಿದೆ, ಕ್ಲೋಸ್ ರಾಯಲ್ ಅಲಿ ಅಂತ ಇದೆ, ಬಟ್ ಇದಕ್ಕೇನು ಆಗ್ಬೇಕಂದ್ರೆ ಆಪ್ತಸ್ನೇಹಿ ಬಂಡವಾಳ ಆಪ್ನ ಸೇ ಆಪ್ತ ಸ್ನೇಹಿತವಾದ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಬಟ್ ಇದರ ಈಗ ಇದು ಒಂದು ನ್ಯೂ ವರ್ಷನ್ ಅಷ್ಟೇ. ಕೇಳಿರ್ತಕ್ಕಂಥ ಪ್ರಶ್ನೆ ಏನು, ಒಂದು ನ್ಯೂ ಪಿ ಇದು ಕೊಟ್ಟಿರ್ತಾರಲ್ಲ, ಏನದು ಪ್ರಶ್ನಾಕೋಟಿ ಅಂತ ಒಂದು ಪಿ ಡಿ ಎಫ್ ಅನ್ನು ಬಿಟ್ಟಿದ್ದಾರೆ ಅವರು, ಕ್ವಶನ್ ಮಾಡಲ್ ಕ್ವಶನ್ಸ್ ಎಲ್ಲ, ಅದರಲ್ಲಿ ಈ ರೀತಿ ಕ್ವಶನ್ ಅನ್ನು ಕೊಟ್ಟಿದ್ದಾರೆ. ಬಟ್ ಇದಕ್ಕೆ ಆಪ್ತ ಸ್ನೇಹಿ ಬಂಡವಾಳಶಾಹಿ, ಇದರ ಅರ್ಥ ಕ್ರೋನಿ ಕ್ಯಾಪಿಟಲಿಸಮ್. ನೆಕ್ಸ್ಟ್, ಸಾವಿತ್ರಿಬಾಯಿ ಫೂಲೆ ಅವರು ಯಾವ ರಾಜ್ಯಕ್ಕೆ ಸೇರಿದ್ದಾರೆ? ಇವೆಲ್ಲ ಎಮ್ ಸಿ ಕ್ಯೂ ಪ್ರಶ್ನೆಯಲ್ಲೇ ಬರುತ್ತೆ, ಎಮ್ ಸಿ ಕ್ಯೂ ಪ್ರಶ್ನೆಯಲ್ಲೂ ಬರುತ್ತೆ, ಎಮ್ ಸಿ ಕ್ಯೂನು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ವೀಡಿಯೋನ ಕೊನೆ ತನಕ ನೋಡೋ ಜವಾಬ್ದಾರಿ ನಿಮ್ಮದು. ಇವೆಲ್ಲ ಪ್ರಶ್ನೆಗಳನ್ನು ಲಿಟ್ರಲಿ ಬರ್ಕೋಬೇಕಾಗತ್ತೆ. ಇಲ್ಲಿ ಎಷ್ಟು ನಾನು ಒಂದು ನಾಲ್ಕೈದು ವಿಸ್ತರಿಸಿ ಕೊಟ್ಟಿದ್ದೀನಿ, ಅದರಲ್ಲಿ ಒಂದು ಬರುತ್ತೆ, ನೀವು ಅದನ್ನು. ಸತಿ ಪದ್ಧತಿಯನ್ನು ಹೋಗಲಾಡಿಸಲು ಹೋರಾಡಿದ ನಾಯಕರು ಯಾರು? ಇದು ಗೊತ್ತಾಯಿತು. ಎರಡು ಅಂಕದ ಪ್ರಶ್ನೆಗೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳಿವೆಲ್ಲ. ನಾನು ಏನು ಹೇಳಿದ್ದೀನಿ, ಯಾವ್ಯಾವ ಅಧ್ಯಾಯದ ಮೇಲೆ ಹೇಳಿದ್ದೀನಿ, ಆ ಅಧ್ಯಾಯದ ಮೇಲೆ ಮಾತ್ರ ಓದಿ, ಜಾಸ್ತಿ ಓದೋ ಅವಶ್ಯಕತೆ ಇಲ್ಲ. ನಾನು ಎಲ್ಲ ಚಾಪ್ಟರ್ನ ಕೊಟ್ಟಿದ್ದೀನಿ, ದಯವಿಟ್ಟು ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ರಾಜ್ಯವೇ ಚುನಾವಣಾ ವೆಚ್ಚವನ್ನು ಭರಿಸುವುದು ಎಂದರೇನು? ಇದನ್ನು ನಾನು ಕೊಟ್ಟಿದ್ದೀನ? ಕೊಟ್ಟಿಲ್ಲ. ಸೊ ಅದನ್ನು ನೀವು ಗಮನದಲ್ಲಿ ಇಟ್ಟು ನೋಡ್ಕೊಳ್ಳಿ.
ಎಲ್ಲ ಪ್ರಶ್ನೆ ಇದೆ. ಅಂಬೇಡ್ಕರ್ ಅವರ ಮೂರು ಜನಪ್ರಿಯ ವಾಣಿಗಳನ್ನು ತಿಳಿಸಿ. ಎನ್ ಡಿ ಎ ಮೈತ್ರಿಕೂಟದ ಯಾವುದಾದ್ರೂ ಎರಡು ರಾಜಕೀಯ ಪಕ್ಷಗಳನ್ನು ಹೆಸರಿಸಿ. ಪೆರಿಸ್ಟ್ರೋಯಿಕಾ ಮತ್ತು ಗ್ಲಾಸ್ನೋಸ್ಟ್ ಎಂದರೇನು? ಇದು ಇಂಪಾರ್ಟೆಂಟ್ ಪ್ರಶ್ನೆ, ಒಂಬತ್ತನೇ ಅಧ್ಯಾಯದಲ್ಲಿ ಬರುತ್ತೆ, ಅದು ಇಂಪಾರ್ಟೆಂಟ್ ಪ್ರಶ್ನೆ, ಓದ್ಕೊಳ್ಳಿ ಅದನ್ನು. ಬ್ರಿಕ್ಸ್ನ ಯಾವುದಾದ್ರೂ ಎರಡು ಸದಸ್ಯ ರಾಷ್ಟ್ರಗಳನ್ನ ಬರೆಯಿರಿ, ನೀವು ಅದನ್ನು ಕಮೆಂಟ್ ಮಾಡಿ ಹೇಳಿ ನನಗೆ. ವಿಶ್ವಸಂಸ್ಥೆಯ ಎರಡು ಉದ್ದೇಶಗಳನ್ನು ಬರೆಯಿರಿ. ಯಾವಾಗ ಮತ್ತು ಎಲ್ಲಿ ಪ್ರಥಮ ಪ್ರಥಮ ಅಲಿಪ್ತ ಶೃಂಗಸಭೆ ನಡೆಯಿತು, ಜರುಗಿತು? ನ್ಯಾಮ್ ಸಮ್ಮಿಟ್. ಎರಡು ರಾಷ್ಟ್ರೀಯ ಪಕ್ಷಗಳನ್ನು ಬರೀರಿ, ಬಿ ಜೆ ಪಿ, ಕಾಂಗ್ರೆಸ್, ಇವನ್ನೆಲ್ಲ ಬರೀರಿ. ಮರ್ಯಾದ ಹತ್ಯೆ ಅಂತಂದ್ರೆ ಏನು? ರಾಷ್ಟ್ರ ನಿರ್ಮಾಣಕ್ಕೆ ತೊಡಕಾಗಿರುವ ಎರಡು ಅಂಶಗಳನ್ನು ಬರೆಯಿರಿ. ಕರ್ನಾಟಕ ಲೋಕಸೇವಾ ಆಯೋಗದ ಎರಡು ಕಾರ್ಯಗಳನ್ನು ಬರೀರಿ ಅಂತ ಎಷ್ಟೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ ಕೊಟ್ಟಿದ್ದೀನಿ. ಇವನ್ನೆಲ್ಲ ಓದಿ ನೀವು ನಾಳೆ ಎಂಬತ್ತಕ್ಕೆ ಎಂಬತ್ತು ತಗೊಳ್ಳೋ ಜವಾಬ್ದಾರಿ ನಿಮ್ಮದು. ಕಡ್ಡಾಯ ಶಿಕ್ಷಣ ಅಂತಂದ್ರೇನು? ಪ್ಯಾರಾಮೌಂಟ್ಸಿ ಅಂದ್ರೇನು? ರಾಷ್ಟ್ರೀಯ ಶಿಕ್ಷಣ ಅಂತಂದ್ರೇನು? ರಾಷ್ಟ್ರೀಯ ಶಕ್ತಿ ಅಂತಂದ್ರೇನು? ಎರಡು ಮಿಲಿಟರಿಯ ಮೈತ್ರಿಕೂಟಗಳ ಹೆಸರನ್ನು ಬರೆಯಿರಿ. ನ್ಯಾಟೋ, ಸಿಯಾಟೋ, ಸೆಂಟೋ, ಬಾಗ್ದಾದ್ ಇನ್ ಶೇಪ್ ಒಪ್ಪಂದ. ಸಾಮಾಜಿಕ ನಾಯಕತ್ವ ಅಂತಂದ್ರೇನು ಅದನ್ನ ನೋಡಿ. Name the backward classes commission of Karnataka. ಕರ್ನಾಟಕದ ಹಿಂದುಳಿದ ವರ್ಗ ಆಯೋಗ ಆಯೋಗವೊಂದನ್ನು ಹೆಸರಿಸಿ. ಸಿರಿಯಾದ ಯಾವುದಾದ್ರೂ ಎರಡು ಜನಾಂಗೀಯ ಸಮೂಹಗಳನ್ನು ಹೆಸರಿಸಿ. ಇವಿಷ್ಟಾಯಿತು. ಈಗ ಐದು ಅಂಕದ ಪ್ರಶ್ನೆನ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಎರಡು ಇನ್ನು ನಾನು ಯಾವ್ಯಾವ ಕ್ವಶನ್ ಹೇಳ್ತೀನಿ ಅದನ್ನ ಮೊದಲು ಓದಿ, ಇದನ್ನೊಂದು ಓದಿ, ಇದನ್ನೂ ಒಂದು ಓದಿ, ನಾಗರಿಕ ಸೇವಾ ವರ್ಗ ಓದಿ, ಜಿಲ್ಲಾ ಜಿಲ್ಲಾಡಳಿತದ ಮುಖ್ಯಸ್ಥರಾಗಿ ಜಿಲ್ಲಾಧಿಕಾರಿ ಕಾರ್ಯ, ಐದು ಜಿಲ್ಲಾಧಿಕಾರಿ ಕಾರ್ಯ ಅಂತ ಕೇಳ್ಬೋದು ನೋಡಿ. Analyse the functions of the district collector as the head of district administration, ಈ ರೀತಿಯೂ ಕೇಳ್ಬೋದು. ಇಲ್ಲ ಜಿಲ್ಲಾಧಿಕಾರಿ ಐದು ಕಾರ್ಯಗಳನ್ನು ಕೇಳಿ ಅಂತ ಕೇಳಿದ್ದಾರೆ. ಈ ಪ್ರಶ್ನೆ ಸ್ವಲ್ಪ ಒಂದ್ಸಲ ಹಾಗೆ ಒಂದು ಗ್ಲಾನ್ಸ್ ಮಾಡಿಟ್ಕೊಳ್ಳಿ, ಏನು ಇದಿಲ್ಲ. ಭ್ರಷ್ಟಾಚಾರದ ಕಾರಣಗಳು ಇದೊಂದು, ಇದನ್ನು ಬರೀರಿ. ಇದು ಅಷ್ಟೊಂದೇನು ಇಂಪಾರ್ಟೆಂಟ್ ಇಲ್ಲ, ಜಸ್ಟ್ ಬಿಟ್ಬಿಡಿ. ಇದು ಅಂತೂ ಇದು ಫಿಕ್ಸ್ ಪ್ರಶ್ನೆ ಇದೆ. ಇದನ್ನು ನೀವು ಕಣ್ಣು ಮುಚ್ಚಿ ಓದಲೇಬೇಕು. ಇದನ್ನು ಇದನ್ನು ನೀವು ಕಡ್ಡಾಯವಾಗಿ ಓದಬೇಕು. ನಾನು ಕೊನೆಯದಾಗಿ ಎಮ್ ಸಿ ಕ್ಯೂ ಅನ್ನು ಡಿಸ್ಕಷನ್ ಮಾಡ್ತಾ ಇದ್ದೇನೆ. ದಯವಿಟ್ಟು ಎಮ್ ಸಿ ಕ್ಯೂ ನಾನು ಹೇಳೋ ಪ್ರಶ್ನೆ ಎಲ್ಲ ಲಿಟ್ರಲಿ ಓದಬೇಕು. ಬಿಟ್ಬಿಡಿ, ಓದಿ ಓದಿ ಒಂದ್ಸಲ ಹಾಗೆ ಗ್ಲಾನ್ಸ್ ಮಾಡ್ಕೊಂಡು ಇಟ್ಕೊಳ್ಳಿ. ಫಿಕ್ಸ್ ಪ್ರಶ್ನೆ, ಫಿಕ್ಸ್ ಪ್ರಶ್ನೆ ರಾಷ್ಟ್ರ ನಿರ್ಮಾಣದ ವಿವಿಧ ಅಗತ್ಯಾಂಶಗಳನ್ನು ಕುರಿತು ಬರೆಯಿರಿ ಅಂತ ಹೇಳಿದ್ದೀನಿ. ಇದರ ಅರ್ಥ ಏನಂದ್ರೆ ಐದು ಅಂಕಕ್ಕೂ ಒಂದು ಕೇಳ್ತಾರೆ, ಹತ್ತು ಅಂಕಕ್ಕೂ ಒಂದು ಕೇಳ್ತಾರೆ. ಹತ್ತು ಮಾರ್ಕ್ಸಿಗೆ ಬಂದ್ರೆ ಹತ್ತು ಪಾಯಿಂಟ್ ಬರೆಯೋದು, ಐದು ಮಾರ್ಕ್ಸಿಗೆ ಬಂದ್ರೆ ಐದು ಮಾರ್ಕ್ಸ್ ಐದು ಪಾಯಿಂಟ್ ಬರೆಯೋದು ಅಷ್ಟೇ. ಅಸ್ಮಿತ ರಾಜಕಾರಣಕ್ಕೆ ಅಸ್ಮಿತ ರಾಜಕಾರಣದ ಉದಯಕ್ಕೆ ಕಾರಣಗಳಾವುವು? ಅಂತಾರಾಷ್ಟ್ರೀಯ ಸಂಬಂಧ, ಇದು ಒಂದು ಫಿಕ್ಸ್ ಪ್ರಶ್ನೆ ಹೇಳಿದ್ದೀನಿ, ಫಿಕ್ಸ್ ಪ್ರಶ್ನೆ. ವಿಶ್ವಸಂಸ್ಥೆ, ಇದು ಒಂದು ಸ್ವಲ್ಪ ಹಾಗೆ ಒಂದು ಸಲ ಗ್ಲಾನ್ಸ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿ, ಪರಿಸರ ಚಳುವಳಿ, ಇದನ್ನು ಎರಡು ಓದ್ಕೊಳ್ಳಿ. ಎಲ್ಲ ಚಾಪ್ಟರ್ ಮೇಲಿಂದ ಕೊಟ್ಟಿದ್ದೀನಿ ನೈ. ರಾಷ್ಟ್ರ ನಿರ್ಮಾಣಕ್ಕೆ ಎದುರಾಗಿರುವ ಅಡೆತಡೆಗಳು, ಅಲ್ಲಿ ಅಗತ್ಯಾಂಶಗಳನ್ನು ಕೇಳಿದ್ದೆ, ಇಲ್ಲಿ ಇದನ್ನು ಕೇಳ್ತಾ ಇದ್ದೇನೆ. ಇದು ಎರಡರಲ್ಲಿ ಐದು ಮಾರ್ಕ್ಸಿಗೆ ಯಾವುದಾದ್ರೂ ಒಂದು ಕೇಳುವಂಥ ಸಾಧ್ಯತೆ ಇದೆ, ಅಥವಾ ಈ ಹತ್ತು ಅಂಕಕ್ಕೂ ಈ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇದೆ. ಶ್ರೀಲಂಕಾದ ಜನಾಂಗೀಯ ಸಮಸ್ಯೆಗಳಲ್ಲಿ ಸಮಸ್ಯೆಗಳ ನಿವಾರಣೆಯಲ್ಲಿ ಭಾರತದ ಪಾತ್ರ, ಇದು ಒಂಬತ್ತನೇ ಎಂಟನೇ ಅಧ್ಯಾಯದಲ್ಲಿರುವ ಒಂಬತ್ತನೇ ಅಧ್ಯಾಯದಲ್ಲಿರ್ಬೋದು. ಸ್ವಲ್ಪ ನೀವು ಅದನ್ನು ಗ್ಲಾನ್ಸ್ ಮಾಡಿಟ್ಕೊಳ್ಳಿ, ಇದು ಇಂಪಾರ್ಟೆಂಟ್ ಪ್ರಶ್ನೆ.
ಪ್ರಥಮ ಚುನಾವಣೆ ಬಗ್ಗೆ ಒಂದು ಟಿಪ್ಪಣಿ ಬರೀರಿ, ಇದು ಇಂಪಾರ್ಟೆಂಟ್ ಆಗುತ್ತೆ. ಈ ಪ್ರ ಪ್ರಥಮ ಒಂದು ಅಧ್ಯಾಯದಿಂದ ಮೊದಲೇನು ಅಧ್ಯಾಯ ಇದೆಯಲ್ಲ, ಭಾರತದ ರಾಜಕೀಯ ಉಗಮ ಮತ್ತು ಬೆಳವಣಿಗೆ ಅಂತ, ಅಲ್ಲಿಂದ ಎರಡು ಕೇಳ್ತಾ ಇದ್ದಾರೆ. ಸೊ ಒಂದು ಎರಡು ಮೂರು ಕ್ವಶನ್ ನನಗೇನು ಒಂದು ಎರಡು ಮೂರು ಕ್ವಶನ್ ನಾನು ಜಾಸ್ತಿ ಕೊಡ್ತೀನಿ, ಅದನ್ನೆಲ್ಲ ನೀವು ಓದಿ ಏನು ಮಾಡಬೇಕು, ಎಂಬತ್ತಕ್ಕೆ ಎಂಬತ್ತು ಮಾಡಬೇಕು. ಎರಡು ಕ್ವಶನ್ ಎಕ್ಸ್ಟ್ರಾ ಓದಿದ್ರೆ ಏನಾಗಲ್ಲ, ಬಿಟ್ಬಿಡಿ ಬಿಟ್ಬಿಡಿ ಬಿಟ್ಬಿಡಿ. ಮಹಿಳಾ ಚಳವಳಿ ಬಿಟ್ಬಿಡಿ, ಅವಶ್ಯಕತೆ ಇಲ್ಲ, ಅದನ್ನು ಕೇ ಹೋದ ಸಲ ಕೇಳಿದ್ದಾರೆ. ಹಾಗೂ ಏನಾದರೂ ಇದ್ದರೆ ಒಂದು ಸಲ ಹಾಗೆ ಗ್ಲಾನ್ಸ್ ಮಾಡಿ ಇಟ್ಕೊಳ್ಳಿ ಅಷ್ಟೇ, ಪಾಯಿಂಟ್ಸ್ ಎಲ್ಲ ಬರೆದಿಟ್ಕೊಳ್ಳಿ, ಪಾಯಿಂಟ್ಸ್ ಎಲ್ಲ ನೆನ್ಪಿಟ್ಕೊಳ್ಳಿ. ಅನಕ್ಷರತೆ ಇದು ಇಂಪಾರ್ಟೆಂಟ್, ಬಿಟ್ಟುಬಿಡಿ ಬಿಟ್ಟುಬಿಡಿ. ಆಲ್ರೆಡಿ ನೋಡಿ, ಅಸ್ಮಿತೆ ರಾಜಕಾರಣದ ಉಗಮಕ್ಕೆ ಕಾರಣ ಅಂತ ಕೇಳಿದೆ. ಈ ಪ್ರಶ್ನೆಯನ್ನು ಮತ್ತೆ ರಿಪೀಟ್ ಕ್ವಶನ್ ಟೈಪ್ ಮಾಡುವಾಗ ರಿಪೀಟ್ ಆಗಿದೆ ಅಷ್ಟೇ. ಈ ಕ್ವಶನ್ ಆಲ್ರೆಡಿ ಹಿಂದೆ ನಾವು ಚರ್ಚೆ ಮಾಡಿದ್ದೀವಿ. ಪಕ್ಷಾಂತರ ಇವೆರಡು ಕ್ವಶನ್ ಸ್ಕಿಪ್ ಮಾಡಿ ಡಿಲೀಟ್ ಮಾಡಿ, ಇದನ್ನು ಒಂದ್ಸಲ ಓದ್ಕೊಳ್ಳಿ. ಅದೇ ರೀತಿ ಇದು ಇಂಪಾರ್ಟೆಂಟ್, ಪದೇ ಪದೇ ರಿಪೀಟ್ ಆಗಿದೆ ಪ್ರಶ್ನೆ, ಪದೇ ಪದೇ ರಿಪೀಟ್ ಆಗಿದೆ, ಬೇಕಂದ್ರೆ ಬಿಡ್ಬೋದು, ಓದ್ಬೋದು. ಒಂಬತ್ತನೇ ಅಧ್ಯಾಯದಿಂದ ಈ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇದ್ರ ಇದರ ಆನ್ಸರ್ ಏನಿದೆ, ಪಟೇಲ್ ಸ್ಕೀಮ್ ಅಂದ್ರೆ ಏನಂತ ನಾಲ್ಕು ಲೈನ್ ಇದೆ ಅಷ್ಟೇ. ಎಮರ್ಜೆನ್ಸಿ ಒಂದು ಓದಿಟ್ಕೊಳ್ಳಿ, ಇದ್ರ ಮೇಲೆ ಒಂದು ವಿಡಿಯೋನು ಮಾಡಿ ಹಾಕ್ತೀನಿ ನಾನು, ತಲೆ ಕೆಡಿಸ್ಕೊಳ್ಳಿ. ಈಗ ಆಲ್ರೆಡಿ ಎಲ್ಲ ಇದು ಮುಗಿದ ಮೇಲೆ ಅದನ್ನು ಕಳಿಸ್ತೀನಿ. ಮಧ್ಯಂತರ ಸರ್ಕಾರ ಕುರಿತು ಟಿಪ್ಪಣಿ ಬರೀ. ಇದ್ರ ಇದು ಇದು ಎರಡು ಏನು ತುಂಬ ಏನು ಜಾಸ್ತಿ ಇಲ್ಲ, ಎರಡೆರಡು ಲೈನ್ ಒಂದು ಮೂರರಿಂದ ನಾಲ್ಕು ಲೈನ್ ಆನ್ಸರ್ ಇದೆ, ನಾನು ಕೊಡ್ತೀನಿ. ಅದನ್ನ ಜಸ್ಟ್ ಒಂದು ಸಲ ನೆನಪಿಟ್ಕೊಂಬಿಡಿ ಅಷ್ಟೇ. ಕಾರ್ಮಿಕ ಚಳುವಳಿಯ ರಾಜಕೀಯ ಪರಿಣಾಮ ಇದನ್ನು ಒಂದು ಸಲ ಓದಿ, ಯಾಕಂದರೆ ಇಂಪಾರ್ಟೆಂಟ್. ರೈತ ಚಳುವಳಿ ಬಿಟ್ಬಿಡಿ, ಯಾಕಂದರೆ ಹೋದ ಸಲ ಕೇಳಿದ್ದಾರೆ. ಜಾತಿ ಆಧಾರಿತ ಅಸಮಾನತೆಗೆ ಪರಿಹಾರ, ಸಮ್ಮಿಶ್ರ ಸರ್ಕಾರದ ಗುಣಗಳು, ಇಲ್ಲಿ ಇದು ಒಂದ್ಸಲ ಕೇಳಿದ್ದಾರೆ, ಇದು ಇಂಪಾರ್ಟೆಂಟ್ ಪ್ರಶ್ನೆ, ಇದನ್ನ ಸ್ವಲ್ಪ ಒಂದ್ಸಲ ಅಷ್ಟೇ ಗ್ಲಾನ್ಸ್ ಮಾಡಿಟ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟ್ ಇದು ಕ್ವಶನ್ ರಿಪೀಟ್ ಆಗಿದೆ, ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಆಲ್ರೆಡಿ ಹಿಂದೆ ಡಿಸ್ಕಷನ್ ಮಾಡಿದ್ದೀನಿ, ಡಿಲೀಟ್ ಮಾಡಿ, ಇದನ್ನು ಡಿಲೀಟ್ ಮಾಡಿ, ಓದ್ಬೇಡಿ, ನಾ ಹೇಳಿದಷ್ಟೇ ಓದಿ. ಹತ್ತು ಅಂಕದ ಪ್ರಶ್ನೆಯನ್ನು ನೋಡ್ತಾ ಬರೋಣ ಈಗ. ಹತ್ತು ಅಂಕದ ಪ್ರಶ್ನೆಯಲ್ಲಿ ನೋಡಿ, ಕಣ್ಣು ಮುಚ್ಚಿ ಎರಡು ಹೇಳ್ತೀನಿ, ಎರಡು ಓದಲೇಬೇಕು. ರಾಜಕೀಯ ಪಕ್ಷಗಳ ಕಾರ್ಯ, ಇನ್ನೊಂದು ಭಾರತದಲ್ಲಿ ಪಕ್ಷ ಪದ್ಧತಿಯ ಸ್ವರೂಪವನ್ನು ವಿವರಿಸಿ. ಆದರೆ ಇನ್ನೊಂದು ಪ್ರಶ್ನೆಯನ್ನು ಆ್ಯಡ್ ಮಾಡಬೇಕಾಗತ್ತೆ, ಭಾರತದ ಚುನಾವಣಾ ಸುಧಾರಣೆಗೆ ಸುಧಾವರಣೆ ಸುಸಾರಿ ಸುಧಾರಣೆಗೆ ಸಾರಿ ಏನಪ್ಪ ಇದು, ಚುನಾವಣಾ ಸುಧಾರಣೆಗಾಗಿ ತೆಗೆದುಕೊಂಡ ವಿವಿಧ ಕ್ರಮಗಳನ್ನು ವಿವರಿಸಿ ಅಂತ ಒಂದು ಪ್ರಶ್ನೆ ಇದೆ. ಇದು ಪ್ರಶ್ನೆ ಈ ಮೂರಲ್ಲಿ ಒಂದು ಬರುವಂಥ ಸಾಧ್ಯತೆ ಇದೆ. ಆಲ್ಮೋಸ್ಟ್ ಅಲ್ಲಿ ಇದೇ ಕ್ವಶನ್ ಬರುತ್ತೆ, ಮೋಸ್ಟ್ಲಿ ಹೇಳಿದರೂ ಹೇಳೋಕ್ಕಾಗಲ್ಲ, ಎರಡರಲ್ಲಿ ಯಾವುದಾದ್ರೂ ಒಂದು ಡಿಫ್ರೆಂಟಾಗಿ ಚೇಂಜ್ ಕೇಳ್ಬಿಟ್ರೆ ಅಂತ. ಇಲ್ಲಿ ನೋಡಿ, ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ, ಇದು ಇಂಪಾರ್ಟೆಂಟ್ ಆಗುತ್ತೆ, ಇದು ಐದನೇ ಅಧ್ಯಾಯದಲ್ಲಿ ಬರುತ್ತೆ. ಈ ಇದನ್ನು ಇಷ್ಟೊಂದು ಏನು ಟಫ್ ಕ್ವಶನ್ ಏನು ಕೇಳಲ್ಲ, ಇದನ್ನು ಜಸ್ಟ್ ಸ್ಕಿಪ್ ಮಾಡಿ ನಡೆಯುತ್ತೆ. ಅದೇ ರೀತಿ ಭಾರತದ ವಿದೇಶಾಂಗ ಒಂಬತ್ತನೇ ಅಧ್ಯಾಯದಿಂದ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಹತ್ತು ಅಂಕದ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ನೀವು ನೋಡಿ, ಇದು ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ಇದು ಅಷ್ಟೊಂದೇನು ಜಸ್ಟ್ ಒಂದ್ಸಲ ಹಾಗೇನಾದರೂ ನಿಮಗೆ ಇದು ಅನಿಸಿದ್ರೆ, ಇದು ಈಸಿ ಈಸಿ ಅನಿಸಿದ್ರೆ, ಇದೊಂದು ಒಂದ್ಸಲ ಒಂದು ಸ್ವಲ್ಪ ಪಾಯಿಂಟ್ ಇದೆ, ಕತೆ ಥರ ಒಂದು ರೂಪದಲ್ಲಿದೆ, ಅದನ್ನೊಂದ್ಸಲ ಓದ್ಕೊಂಡು ಇಟ್ಕೊಳ್ಳಿ ಅಷ್ಟೇ. ಇದೇ ಹೇಳಿದ್ದೀನಿ, ಖಾಸಗೀಕರ ಯಾವುದು ರಾಷ್ಟ್ರ ನಿರ್ಮಾಣದಲ್ಲಿ ಎದುರಾಗುವ ಅಂಶಗಳು ಮತ್ತು ಅವುಗಳ ನಿವಾರಣೋಪಾಯಗಳನ್ನು ತಿಳಿಸಿ ಅಂತ ಇದೆ. ಆಲ್ರೆಡಿ ಐದು ಅಂಕದ ಪ್ರಶ್ನೆಯಲ್ಲಿ ಡಿಸ್ಕಷನ್ ಮಾಡಿದ್ದೀನಿ. ಇದು ಐದು ಅಂಕದ ಎರಡು ಪ್ರಶ್ನೆ, ರಾಷ್ಟ್ರ ನಿರ್ಮಾಣದ ಅಗತ್ಯ ಅಂಶಗಳು, ಅದೇ ರೀತಿ ನಿವಾರಣೋಪಾಯಗಳು, ಎರಡರಲ್ಲಿ ಈ ಇದು ಪ್ರಶ್ನೆಯಲ್ಲಿ ಕವರ್ ಆಗುತ್ತೆ. ಈ ಪ್ರಶ್ನೆ ಆಲ್ರೆಡಿ ಐದು ಅಂಕದ ಪ್ರಶ್ನೆಯಲ್ಲಿ ಓದಿರ್ತೀರ, ಇಷ್ಟನ್ನು ಮಾಡ್ಕೊಳ್ಳಿ. ಚುನಾವಣಾ ಅಧಿಕಾರ ಆಲ್ರೆಡಿ ಮತ್ತೆ ರಿಪೀಟ್ ಆಗಿದೆ ಕ್ವಶನ್, ಮತ್ತೆ ಇದು ಕ್ವಶನ್ ರಿಪೀಟ್ ಆಗಿದೆ. ಜಾಗತೀಕರಣ ಒಂದು, ಜಾಗತೀಕರಣ ಬೇಡ, ಖಾಸಗೀಕರಣವನ್ನು ಓದಿ. ಅದೇ ರೀತಿ ಭಾರತದ ವಿದೇಶಾಂಗ ನೀತಿ ಮತ್ತೆ ಕ್ವಶನ್ ರಿಪೀಟ್ ಆಗಿದೆ. ಐದು ಅಂಕದ ಪ್ರಶ್ನೆಯಲ್ಲಿ ಓದಿದ್ವಿ, ಅದು ಐದು ಅಂಕದ ಪ್ರಶ್ನೆಯಲ್ಲಿ ಒಂದು ಐದು ಪಾಯಿಂಟ್ ಬೇಡ, ಹತ್ತು ಪಾಯಿಂಟ್ ಓದ್ಬಿಡಿ, ಇಲ್ಲಿ ನಿಮ್ಗೆ ಕವರ್ ಆಗಿಬಿಡುತ್ತೆ. ಇದಿಷ್ಟು ಯಾವ್ಯಾವ ಡಿಸ್ಕಷನ್ ಮಾಡಿದ್ದೀನಿ ಈಗ ಇಲ್ಲಿ ನೋಡಿ. ಎರಡು ಅಂಕದ ಪ್ರಶ್ನೆ ಡಿಸ್ಕಷನ್ ಮಾಡಿದೆ, ಎರಡು, ಐದು, ಹತ್ತು. ಈಗ ಲಿಟ್ರಲಿ ಎಮ್ ಸಿ ಕ್ಯೂ ಪ್ರಶ್ನೆನ ಲಿಟ್ರಲಿ ಎಲ್ಲಕ್ಕೆಲ್ಲ ಕಲ್ತು ಬಿಡೋಣ. ವೀಡಿಯೋನ ಕೊನೆ ತನಕ ನೋಡ್ತಾ ಇರಿ. ಈ ಪಿ ಡಿ ಎಫ್ ಎಲ್ಲ ನಾನು ನಿಮಗೆ ಇದರಲ್ಲಿ ಕಳಿಸ್ತೀನಿ. ಇದರ ಆನ್ಸರನ್ನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ. ಟೆಲಿಗ್ರಾಮ್ ಚಾನಲ್ ಹೋಗಿ ಜಾಯ್ನ್ ಆಗಿ, ಕಮೆಂಟಲ್ಲಿ ಕೊಟ್ಟಿದ್ದೀನಿ ಲಿಂಕ್. ಈಗ ಎಮ್ ಸಿ ಕ್ಯೂ ಪ್ರಶ್ನೆನ ನೋಡ್ತಾ ಹೋಗೋಣ.